ಸ್ನೇಹಿತರೆ, ಇವಾಗ ರೆಡಿ ಆಗಿದ್ದೀವಿ ನೋಡ್ರಿ. ಸಾಬ್ ಅವರು ಹೂವು ಇಟ್ಕೊಂತ ಇದಾರೆ. ಇವಾಗ ನೋಡಿ, ಬೆಟ್ಟ ಇದೆ ನಮ್ಮ ಊರ ಕಡೆ. ಬೆಟ್ಟ ಹತ್ಕೊಂಡು ಬರ್ತಾ ಇದೀವಿ. ಲೊಕೇಶನ್ ಅಂತೂ ಸೂಪರ್ ಆಗಿದೆ ಇಲ್ಲಿ. ಬೆಳಗ್ಗೆ ಏನಿದೆಪ್ಪ ಅಂದ್ರೆ ಉಪ್ಪಿಟ್ಟು ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇವತ್ತು ಬೆಳಗ್ಗೆನೆ ಬೆಂಡೆಕಾಯಿ ಇರೋದು ಹೋಗ್ಬೇಕು. ಅಂದ್ರೆ ಉಪ್ಪಿಟ್ಟು ರೆಡಿ ಆಯ್ತಪ್ಪ ಅಂದ್ರೆ ಇವಾಗ ಅದು ತಿಂದ್ಬಿಟ್ಟು ಏನಿದೆ, ಅದು ಕಾರ್ಯಕ್ರಮ ಇದೆ ಒಂದು ಮಾಟ್ನಳ್ಳಿಯಲ್ಲಿ, ಅಲ್ಲಿಗೆ ಹೋಗ್ಬೇಕು. ಹಾಗೆ ಬೆಂಡೆಕಾಯಿ ಕೂಡ ಹರಿಯೋದಿದೆ. ಒಂದ್ ವೇಳೆ ಒಂದು ದಿವಸ ಬೆಂಡೆಕಾಯಿ ಹರಿದಿಲ್ಲ ಅಂದ್ರೂ ಕೂಡ ಅದು ಬಲ್ತೋಗ್ಬಿಡುತ್ತೆ. ಅದು ಯಾವುದೇ ಕೆಲ್ಸಕ್ಕೆ ಬರೋದಿಲ್ಲ. ಯಾವ ಕಡೆ ಹೋಗ್ಬೇಕಂತ ಟೆನ್ಷನ್ ಆಗ್ಬಿಟ್ಟಿದೆ ಈಗ ನಮ್ಗೆ. ನೋಡಿ, ಇವಾಗ ಉಪ್ಪಿಟ್ಟು ರೆಡಿ ಆಗಿದೆ. ಇವಾಗ ಹೊಲಕ್ಕೆ ಹೋಗ್ಬೇಕಂತ ಪೂರ್ತಿ ಡಿಸೈಡ್ ಮಾಡಿದ್ದಾಯ್ತು. ಜಲ್ದಿ ಬಾ ಸಾಬಾ. ದರಾಜ ನೋಡಿ, ಅಲ್ಲಿ ಏನೋ ಹುಡುಕ್ತಾ ಇದ್ದಾನೆ ಅವನು. ಇವಾಗ ಹೊಲಕ್ಕೆ ಬಂದಿದ್ದೀವಿ ನೋಡಿ, ಅಲ್ಲಿ ಹೊಲದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಕು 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 ಕು. ಕು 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 ಕು. ಇವಾಗ ನೋಡಿ, ಇಲ್ಲಿ ಬಂದಿದ್ದೀವಿ. ಬೆಂಡೆಕಾಯಿ ಹರಿಬೇಕು ಇವತ್ತು, ಇಲ್ಲಾಂದ್ರೆ ಅದು ನಾಳೆ ಪೂರ್ತಿ ಬಲ್ತೋಗ್ಬಿಡುತ್ತೆ. ಅಷ್ಟೇನು ಕಾಯಿ ಆಗಿಲ್ಲ, ಕಡಿಮೆನೇ ಇದೆ. ಅಂದ್ರೂ ಕೂಡ ಬಿಡೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪನೇ ಇದೆ, ಕಡಿಮೆ ಇದೆ, ಏನು ಜಾಸ್ತಿ ಏನು ಆಗಿಲ್ಲ. ನೋಡೋಣ. ಕೆಲಸ ಇಷ್ಟೊಂದಿದೆ, ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತ ಗೊತ್ತಾಗ್ದಾಗೆ. ಯಾಕಂದ್ರೆ ಮೂರ್ನಾಲ್ಕು ಕಡೆ ಫಂಕ್ಷನ್ ಇದೆ ಇವತ್ತು. ಸೂಟು ಬೂಟ್ ಹಾಕೊಳ್ತಾರಲ್ಲ ಅವರು ಆಫೀಸ್ಗೆ ಹೋಗಿ. ಇವಾಗ ನಮ್ಮ ಡ್ರೆಸ್ ನೋಡಿ, ರೈತರು ಸೂಟು ಬೂಟ್ ಇದು. ಪ್ಯಾಂಟ್ ಒಂದಿಲ್ಲ ಇವಾಗ, ಅದ್ರ ಮೇಲೆ ಅಂಗಿ ಮೇಲೆ ಹರಿಯೋದು. ಯಾಕಂದ್ರೆ ಕೆಲಸ ಏನಿದೆ ನಿಂತು ಬಿಟ್ಟು ಮಾಡೋದಿದೆಲ್ಲ. ಇವಾಗ ಟೈಮ್ 8 ಗಂಟೆ 10 ನಿಮಿಷ ಆಗ್ತಾ ಇದೆ. ಇವಾಗ ಅರ್ಧ ಹೊಲನ ಹರಿದಿದ್ದೀವಿ. ಅಂದ್ರೆ 7 ಗಂಟೆಗೆ ಬಂದಿವಿ, 7 ಗಂಟೆಗೆ ಬಂದಿವ ನಾವು. ಹಾಂ, 7 ಗಂಟೆಗೆ ಬಂದಿದ್ದೀವಿ. ಆದರೆ ಒಂದೇ ಗಂಟೆದಲ್ಲಿ ಅರ್ಧ ಹರಿದಿದ್ದೀವಿ. ಜಾಸ್ತಿ ಏನು ಬೆಂಡೆಕಾಯಿ ಇವತ್ತು ಆಗಿಲ್ಲ. ಇನ್ನೊಂದು ಸರ್ತಿಗೆ ಜಾಸ್ತಿ ಬರುತ್ತೆ. ಒಂದು 4 ಪೇಟಿ ಬರ್ಬೋದು, ಅಂದರೆ 4 ಟ್ರೇ ಬರ್ಬೋದು. 40 ಕೆಜಿ ಬರ್ಬೋದು ಅಷ್ಟೇ. 9 ಗಂಟೆದಷ್ಟಕ್ಕಾದರೆ ನಮಗೆ ಅನುಕೂಲ ಆಗುತ್ತೆ. ಸ್ನೇಹಿತರೆ, ಇವಾಗ ಮುಗಿದೋಯ್ತು. ಇವಾಗ ಪೂರ್ತಿಯಾಗಿ ಹರಿದಿದ್ದೀವಿ. 5 ಕ್ಯಾನ ಆಗಿದೆ ಇವತ್ತು. 4 ಕ್ಯಾನ್ ಆಗುತ್ತೆ ಅಂದ್ಕೊಂಡಿದ್ದೆ ನಾನು, 5 ಆಗಿದೆ. ಅಲ್ಲಿ ಒಂದು ಚೀಲ ಇದೆ, ಇವಾಗ ಅದನ್ನು ತೊಗೊಂಡು ಬರೋಣ ಇವಾಗ ಹೋಗ್ಬಿಟ್ಟು. ಸ್ನೇಹಿತರೆ, ಈ ಚೀಲನ ಏನಿದೆ ತೊಗೊಂಡು ಹೋಗ್ಬೇಕು.
ಮ್ಯಾವ್ ಔ ಆಹಾ. ಈ ಬೆಂಡೆಕಾಯಿನ ಒಳಗಡೆ ಹಾಕ್ಬಿಡ್ತೀನಿ ಒಂದೇ ಸರ್ತಿಗೆ. ಸ್ನೇಹಿತರೆ, ಇವಾಗ ರೆಡಿ ಆಗಿದ್ದೀವಿ ನೋಡ್ರಿ. ಸಾಬ ಅವರು ಹೂವು ಇಟ್ಕೊಂತ ಇದಾರೆ. ಸಾಬ ಅವರು ಕೂಡ ಇನ್ನೂ ಕೂಡ ರೆಡಿ ಆಗ್ತಾ ಇದಾರೆ, ರೆಡಿ ಆಗ್ತಾ ಇದಾರೆ. ಬೇಗ ಹೋಗ್ಬೇಕು ಸ್ವಲ್ಪ, ಯಾಕಂದ್ರೆ ಎಲ್ಲಷ್ಟು ಜನ ಮುಂದೆ ಹೋಗಿದಾರಲ್ಲ. ನೋಡ್ರಿ, ಪೂರ್ತಿಯಾಗಿ ರೆಡಿ ಆಗಿದ್ದೀವಿ. ಇನ್ನೇನು ಹೋಗ್ಬೇಕಷ್ಟೇ, ಬಟ್ಟೆ ತಗೊಂಡ್ ಕೇಸಿ. ಇವಾಗ ಟೈಮ್ ಎಷ್ಟಾಗಿದೆ ಅಂದ್ರೆ 10 ಗಂಟೆ 10 ನಿಮಿಷ ಆಗಿದೆ. ಅಲ್ಲಿಗೆ ಹೋಗೋಷ್ಟಿಗೆ 10:30 ಆಗುತ್ತೆ. 12 ಗಂಟೆಗೆ ಹಂಗ ಅಲ್ಲಿ ಕಾರ್ಯಕ್ರಮ ಆಗ್ಬೋದು. ಏನಿದೆ ಅಲ್ಲಿ ಏನು ಮಾಡೋದಿದೆ ಅದು 12 ಗಂಟೆ ಆಗ್ಬೋದು. ಮತ್ತೆ ನಾವು ವಾಪಸ್ ಬರ್ಬೇಕಂದ್ರೆ ಅವ್ರು ನಮ್ಮ ಅಕ್ಕವ್ರು ಮಾಡಿದಾರಲ್ಲ, ಸಾಯಂಕಾಲ 6 ಗಂಟೆ ಹಂಗ ಆಗ್ಬೋದು. ಅದ್ರಗೋಸ್ಕರ ಸ್ವಲ್ಪ ಜಲ್ದಿ ಹೋಗ್ಬೇಕು, ಇಲ್ಲಾಂದ್ರೆ ಅವ್ರು ತಪ್ಪು ತಿಳ್ಕೊಂತಾರೆ. ಬಟ್ಟೆನ ತಗೊಂಡಿದೀವಿ ನಮ್ಮ ಅಕ್ಕ ಅವ್ರಿಗೆ. ಇವಾಗ ನೋಡಿ, ಬೆಟ್ಟ ಇದೆ ನಮ್ಮ ಊರ್ ಕಡೆ. ಬೆಟ್ಟ ಹತ್ಕೊಂಡ್ ಬರ್ತಾ ಇದೀವಿ. ಲೊಕೇಶನ್ ಅಂತೂ ಸೂಪರ್ ಆಗಿದೆ ಇಲ್ಲಿ. ಇದು 8 ಕಿಲೋಮೀಟರ್ ಇದೆ ಬೆಟ್ಟ ಏನಿದೆ, 8 ಕಿಲೋಮೀಟರ್ ಆಗುತ್ತೆ ಪೂರ್ತಿಯಾಗಿ. ಫೈನಲ್ ಆಗಿ ಮೋಟ್ನೊಳಗೆ ಈಗ ಬಂದಿದ್ದೇವೆ. ಇಲ್ಲಿ ಅಡಿಗೆ ಅಂತೂ ಪೂರ್ತಿಯಾಗಿ ಆಗಿದೆ. ಇವಾಗ ಏನಿದ್ರು ಕೂಡ ದೇವ್ರ ಪೂಜೆಗೆ ಹೋಗೋದಷ್ಟೇ ಕೆಲಸ. ನಿನ್ ಬೆಲ್ಲಿಲ್ಲ ಅಲ್ಲೇ ಬಗ್ರಿ ಬಗ್ರಿಲ್ಲ. ಹಾ, ಆಟ ಆಡಕತ್ತೆ ನಾನು. ಹಾ, ಏ ನೀನ್ ನಿನ್ನೆ ಅಂತ ಅಂತಲೇ. ಹಾ, ಹೌದಪ್ಪ, ಮನೆಗೆ ಆಯ್ತಾ? ಯಾಕೆ ಮುಂದೆ ಕುಂತಾನೆ ಹೇಳ. ಸ್ನೇಹಿತರೆ, ಮಳೆ ಬರ್ತಾ ಇದೆ. ಸ್ನೇಹಿತರೆ, ಇಲ್ಲಿ ನಮ್ಮ ಮಳೆದವ್ರು ಬಂದಾರೆ, ನೀರ್ ತರ ಕೊಂಟಿದೀವಿ ನೋಡ್ರಿ. ಖಾಲಿ ಖಾಲಿ ಕೊಡಗಳಿದಾವ. ಇಲ್ಲೆಲ್ಲ ಬೋರಿಂಗ್ ಅದ ಏನು? ಇಲ್ಲ. ಎಲ್ಲಿಗೇನು ಕರ್ಕೊಂಡು ಹೊಂಟಾರ? ಹೊಂಟಿವಿ, ಹೆಂಗನಾಗ್ಲಿ ಅಂತ. ನೋಡ್ರಿ, ನಮ್ಮ ಹಳ್ಳಿ ರಸ್ತೆಗಳು ಹೆಂಗಿದಾವ. ಈ ಊರಾಗ ರಸ್ತೆಗಳು ಚಲೋ ಇದಾವ್ರಿ ಸರ್. ಯಾಕಂತಾನ CC road ಇದೆ. ಇಲ್ಲಿ ಬಂದಿಲ್ಲ ಅನ್ನಕದ ನಳಗಳು ತೆಗ್ಗ ತೋಡೋ ಬಂದಿಲ್ಲ.
ಬಂದಿಲ್ಲ, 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 ಬಂದಿಲ್ಲ.
ಅದಕ್ಕ ಚಲೋ ಅವ್ ನಿಮ್ಮ ಊರಾಗ. ತೆಗ್ಗ ತೋಡವ್ ಏನಾನ ಬಂದ್ವಲ್ಲ, ಊರ್ ತುಂಬ ತೆಗ್ಗ ಹಾಕಿ ಹೋಗ್ಬಿಡ್ತಾರ ಅವ್ರು. ಯಾಕಡೆ ಅವ ಊರೆಲ್ಲ ತುಂಬ. ಹಾ.
ಕುರುಮಕಲ್ದಾಗ ನಮ್ಮ ದೋಸ್ತ ಏಸ್ ಬಂದ್ರ.
ಏನಪ್ಪ, ಏನ್ ನಡದ? ಬೀಗ್ರ ಮನೆಗೆ ಬಂದು ನೀರ್ ತುಂಬಕತ್ತೆ ದೇವಣ, ನೀರ್ ತುಂಬಕತ್ತಿ. ಸ್ನೇಹಿತರೆ, ಮಳೆ ಬರ್ತಾ ಇದೆ. ಇವಾಗ ಊರಿಗೆ ಹೋಗ್ತಾ ಇದೀವಿ.
ನೋಡಿ ಹೆಂಗಿದೆ ಪ್ಲೇಸ್ ಅಂತ. ಸ್ನೇಹಿತರೆ, ಮಳೆ ಜಿನಿ ಜಿನಿಯಾಗಿ ಬರ್ತಾ ಇದೆ. ಇವಾಗ ಊರಿಗೆ ಹೋಗ್ತಾ ಇದೀವಿ. ಟೈಮ್ ಇವಾಗ ಏನಾಗಿದೆ ಅಂದ್ರೆ, ಟೈಮ್ 6 ಗಂಟೆ 15 ನಿಮಿಷ ಆಗಿದೆ. ನೋಡಿ ಹೇಗಿದೆ ಬೆಟ್ಟ ಅಂತ. ತುಂಬಾ ಚೆನ್ನಾಗಿ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಲೊಕೇಶನ್ ಇದೆ ಈ ಕಡೆ ಎಲ್ಲ. ತಣ್ಣಗೆ ಚಳಿ ಕೂಡ ಇಡ್ತಾ ಇದೆ. ಇಲ್ಲಿಂದ ನಮ್ಮೂರು 12 ಕಿಲೋಮೀಟರ್ ದೂರ ಇದೆ. ಸ್ನೇಹಿತರೆ, ಈಗ ಮನೆಗೆ ಬಂದಿದ್ದೀವಿ. 7 ಗಂಟೆ ಆಗ್ತದೆ ಟೈಮು. ಇಲ್ಲಿ ನೋಡಿ ಸ್ನೇಹಿತರೆ, ಬೆಕ್ಕಿದೆ ಇಲ್ಲಿ. ಅದೇನ್ ಮಾತಾಡ್ತಿದ್ದೆ ನೋಡಿ. ಇದು ಮಕ್ಕನ ಮನ್ಕೊಂಡಿದೆ. ಕಬಿಷಿ, ಕಬಿಷ್, ಕಬೀಶ್, ಕಬೀಶ್, ಕಬಿಷ್. ನೋಡಿ ಸ್ನೇಹಿತರೆ, ಹೆಂಗ್ ಮಾತಾಡ್ತಿದೆ ಅಂತ. 2 ದಿನದಿಂದ ಏನು ಈ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ಫಂಕ್ಷನ್ ಇದೆ ಅಂತ ಬಹಳಷ್ಟು ಒಂದು ಟೆನ್ಷನ್ ಆಗಿತ್ತು. ಇವಾಗ ಅದಂತೂ ಮುಗೀತು. ಹೊಲದಲ್ಲಿರೋ ಕೆಲಸ ಅಂತೂ ಮತ್ತೆ ಅಷ್ಟೇ ಕುಂತ್ಕೊಂಡು ಬಿಟ್ಟಿತ್ತದು. ಇವಾಗ ನಾಳೆಯಿಂದ ಮಾಡ್ಬೇಕು ಒಂದು 2-3 ದಿವಸ. ಒಂದು ಪ್ರಾಬ್ಲಮ್, ಬಿಗ್ ಪ್ರಾಬ್ಲಮ್ ಏನಾಗ್ತದೆ ಅಂದ್ರೆ, ನಮಗೆ ಕಾಮಿಡಿ ವಿಡಿಯೋ ಮಾಡಲು ಟೈಮ್ ಸಿಗ್ತಾ ಇಲ್ಲ ಹೊಲದಲ್ಲಿ ಕೆಲಸ ಇರೋದ್ರಿಂದ. ನೋಡ್ತೀನಿ ಇನ್ನೊಂದು ತಿಂಗಳ ಹೆಂಗಾಗುತ್ತಂತ. ಯಾವುದಾದ್ರೂ ಒಂದು ಡ್ರಾಪ್ ಮಾಡಿ ಕಾಮಿಡಿ ವಿಡಿಯೋ ಕಂಟಿನ್ಯೂ ಮತ್ತು ಈ ವ್ಲಾಗ್ ವಿಡಿಯೋ ಕೂಡ ಕಂಟಿನ್ಯೂ ಮಾಡುವ ಪ್ರಯತ್ನ ಮಾಡ್ತೀನಿ.